ಅಲ್ಲ ಅಲ್ಲ, ಈಗ ಬ- ಪ- ಕೂತ್ಕೊಳ್ಳಿ ಈಗ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಇಲ್ಲ ಅಲ್ಲ ಸಭಾ
ಅದು ಮತ್ತೆ ಅವಕಾಶ ಕೊಡ್ತೇನೆ ಈಗ. ಈಗ ಕ್ವಶನ್ ಅವರ್ ಮುಂಚೆ ಅದನ್ನು ಚರ್ಚೆ ಮಾಡ್ಲಿಕ್ಕೆ ಆಗುದು, ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಈಗ ಸದ ಸದನಕ್ಕೆ ಯಾಕೆ ಸದ ಸದನಕ್ಕೆ ಯಾಕೆ ಬರಬೇಕು, ಉತ್ತರ ಯಾಕೆ ಕೇಳ್ಬೇಕು ಹೇಳಿ ಸಭಾಧ್ಯಕ್ಷರೇ.
ಆಯ್ತು, ಅದಕ್ಕೆ ಬರುದಿಲ್ಲ ಈ ಇದು ಮಾತಾಡೋದಕ್ಕೆ. ನೀವು ಮಾತಾಡಿ ಈಗ. ನೀವು ನನ್ನ ಚೇಂಬರ್ಗೆ ಬನ್ನಿ, ಅಧಿಕಾರಿ ನಾನು ಕರೆಸ್ತೇನೆ.
ಆ ಹೋದ ವಾರ ಹೇಳಿದಿತ್ತು
ನೀವು ಬನ್ನಿ, ಅಧಿಕಾರಿಗಳನ್ನ ಕರೆಸ್ತೇನೆ, ಮಂತ್ರಿಗಳನ್ನ ಕರೆಸ್ತೇನೆ, ಮತ್ತೆ ಕರೆಸ್ತೇನೆ, ಅವರ ಸೆಕ್ರೆಟರಿ ಕರೆಸಿ ನಿಮ್ಮ ಪ್ರಶ್ನೆಗೆ ಉತ್ತರ ಬರುದಿಲ್ಲ ನಾನು ಚರ್ಚೆ ಮಾಡ್ತೇನೆ. ಇಲ್ಲಿ ಡೈರೆಕ್ಟ್ ಎದ್ದು ಬಂದು ನಿಂತ ಉತ್ತರ ಬರುದು ಎಲ್ಲಿಂದಲೂ ಕೂಡ.
ಸಭಾಧ್ಯಕ್ಷರೇ, ಅದಕ್ಕೆ ಉತ್ತರ ಬರಲ್ಲ ಅದು.
ಈಗ ಪ್ರಶ್ನೋತ್ತರ ತಮ್ಮ ಎಚ್ ಡಿ
ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ
ತಮ್ಮ ಎಚ್ ಡಿ
ಸಭಾಧ್ಯಕ್ಷರೇ, ಇನ್ನ ಇದೆಯಾ ಪ್ರಕಟಣೆ?
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ದಯವಿಟ್ಟು ದಯ ನಾನು
ಸಭಾಧ್ಯಕ್ಷರೇ, ಮಾನ್ಯ
ಅಲ್ಲ
ಸಬ್ ಸಭಾಧ್ಯಕ್ಷರೇ
ಒಂದು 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 ನಿಮಿಷ.
ಅಲ್ಲ ಹೇಳಿ ಹರೀಶ್, ಒಂದ್ ಸೆಕೆಂಡ್, ಅವ್ರದ್ದು ಮುಲಿ.
ಸಭಾಧ್ಯಕ್ಷರೇ
ಓಕೆ,
ನಾಲ್ ಸಭಾಧ್ಯಕ್ಷರೇ ನಾಲ್ಕನೇ ಅಧಿವೇಶನದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಇಲ್ಲ.
ಅದು ಈಗ ಮಾಡ್ತೇನೆ. ಈಗ ಝೀರೋ zero
I I ಅಲ್ಲ, ಬೆಳಗಾಂ ಅಧಿವೇಶನದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಇಲ್ಲ.
ಆಯ್ತಾಯ್ತು, ಓಕೆ.
ಅಲ್ಲ, ಅದು ಉತ್ತರ ಸದ್ಯಕ್ಕೆ ಬರೋದಿಲ್ಲ. ಯಾಕೆ ಅಂತ ನಾನು ಹೇಳ್ತೀನಿ ಸಭಾಧ್ಯಕ್ಷರೇ.
ಅಲ್ಲ ಅಲ್ಲ, ಈಗ ಬ- ಪ- ಕೂತ್ಕೊಳ್ಳಿ ಈಗ. ಅದು ಮತ್ತೆ ಅವಕಾಶ ಕೊಡ್ತೇನೆ ಈಗ.
ಸಭಾಧ್ಯಕ್ಷರೇ ಇಲ್ಲ ಅಲ್ಲ ಸಭಾ
ಈಗ ಕ್ವಶನ್ ಅವರ್ ಮುಂಚೆ ಅದನ್ನು ಚರ್ಚೆ ಮಾಡ್ಲಿಕ್ಕೆ ಆಗುದು, ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಈಗ ಸದ ಸದನಕ್ಕೆ ಯಾಕೆ ಸದ ಸದನಕ್ಕೆ ಯಾಕೆ ಬರಬೇಕು, ಉತ್ತರ ಯಾಕೆ ಕೇಳ್ಬೇಕು ಹೇಳಿ ಸಭಾಧ್ಯಕ್ಷರೇ.
ಆಯ್ತು, ಅದಕ್ಕೆ ಬರುದಿಲ್ಲ ಈ ಇದು ಮಾತಾಡೋದಕ್ಕೆ. ನೀವು ಮಾತಾಡಿ ಈಗ. ನೀವು ನನ್ನ ಚೇಂಬರ್ಗೆ ಬನ್ನಿ, ಅಧಿಕಾರಿ ನಾನು ಕರೆಸ್ತೇನೆ.
ಆ ಹೋದ ವಾರ ಹೇಳಿದಿತ್ತು
ನೀವು ಬನ್ನಿ, ಅಧಿಕಾರಿಗಳನ್ನ ಕರೆಸ್ತೇನೆ, ಮಂತ್ರಿಗಳನ್ನ ಕರೆಸ್ತೇನೆ, ಮತ್ತೆ ಕರೆಸ್ತೇನೆ, ಅವರ ಸೆಕ್ರೆಟರಿ ಕರೆಸಿ ನಿಮ್ಮ ಪ್ರಶ್ನೆಗೆ ಉತ್ತರ ಬರುದಿಲ್ಲ ನಾನು ಚರ್ಚೆ ಮಾಡ್ತೇನೆ. ಇಲ್ಲಿ ಡೈರೆಕ್ಟ್ ಎದ್ದು ಬಂದು ನಿಂತ ಉತ್ತರ ಬರುದು ಎಲ್ಲಿಂದಲೂ ಕೂಡ.
ಸಭಾಧ್ಯಕ್ಷರೇ, ಅದಕ್ಕೆ ಉತ್ತರ ಬರಲ್ಲ ಅದು.
ಈಗ ಪ್ರಶ್ನೋತ್ತರ ತಮ್ಮ ಎಚ್ ಡಿ
ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ.
ತಮ್ಮ ಎಚ್ ಡಿ
ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಲುವಳಿ ಸೂಚನೆ ವಿಶ್ವವಿದ್ಯಾನಿಲಯ ವಿಚಾರದಲ್ಲಿ ಮಂಡಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಕೊಟ್ಟಿದ್ದೆ, ನಾನು ನೋಡಿದೆ. ನಾನು ನೋಡಿ ಈಗ ಪ್ರಶ್ನೋತ್ತರ ಮುಗಿಲಿ ಒಂದು ಕೂಡ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.